ಕನ್ನಡ ಸಿನಿಮಾ ರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಲಕ್ಷ್ಮೀದೇವಿಯವರು ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಆದರೆ ಏನಾಗಿದೆ ನಿಮಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಕ್ಷ್ಮೀದೇವಿಯವರು ಬೆಟ್ಟದ ಹೂ ಸಿನಿಮಾದಿಂದಲೂ ಕೂಡ ಅಭಿನಯಿಸಿಕೊಂಡು ಬಂದಂಥವರು. ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲದಿಂದಲೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ವೈಟ್ ಆ್ಯಂಡ್ ಬ್ಲಾಕ್ ಸಿನಿಮಾದಲ್ಲೇ ಇವರು ನಾಯಕಿಯಾಗಿ ಕಾಣಿಸಿಕೊಂಡಿದ್ದಂಥವ್ರು. ಏನು ಇವರು 2000 ಇಸ್ವಿಯಲ್ಲಿ ಯಜಮಾನ ಸಿನಿಮಾ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇನ್ನು ನಾಯಕಿಯಾಗಿ ಸುಮಾರು 10-15 ವರ್ಷಗಳ ಕಾಲ ಅಭಿನಯ ಮಾಡಿದರು. ಸುಮಾರು ಲಕ್ಷ್ಮೀದೇವಿಯವರು 600ಕ್ಕೂ ಅಧಿಕ ಸಿನಿಮಾಗಳಲ್ಲಿ, 100ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಲಕ್ಷ್ಮೀದೇವಿಯವರು ಕನ್ನಡದ ಸಿನಿಮಾ ರಂಗದ ಹಿರಿಯ ಕಲಾವಿದೆ ಅಂತ ಕೂಡ ಹೇಳ್ಬೋದು. ಸದ್ಯ ಈಗ 95 ವರ್ಷವರೆಗೆ ವಯಸ್ಸಾಗಿದೆ. ಸದ್ಯ ಈಗ ಸಿನಿಮಾ ಮತ್ತು ಸೀರಿಯಲ್ಗಳಿಂದ ಈಗ ನಿವೃತ್ತಿ ಈಗ ಘೋಷಣೆ ಮಾಡಿ ಈಗ ಇನ್ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಸದ್ಯ ಈಗಾಗಲೇ ವಯಸ್ಸಾದ ಕಾರಣದಿಂದ ಬಳಲ್ತಿರುವಂಥ ಇವರು ಸದ್ಯ ಈಗ ಸಾಕಷ್ಟು ತೊಂದರೆಗಳಿಂದ ಇರೋದ್ರಿಂದ ಈಗ ಅಭಿನಯಿಸಲು ಮತ್ತು ಡೈಲಾಗ್ಗಳನ್ನು ನೆನಪಿಟ್ಕೊಳ್ಳೋಕೆ ಸಾಧ್ಯವಾಗುತ್ತಿಲ್ಲ ಎಂಬ ಕಾರಣಕ್ಕೆ ಸದ್ಯಕ್ಕೆ ಸೀರಿಯಲ್ ಮತ್ತು ಸಿನಿಮಾಗಳಿಂದ ನಿವೃತ್ತಿ ಈಗ ಘೋಷಣೆ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಆದರೂ ಕೂಡ 95ನೇ ಇಸ್ವಿಯ ವಯಸ್ಸಿನ ತನಕನೂ ಕೂಡ ನಟನೆ ಮಾಡಿರೋದು ನಿಜಕ್ಕೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಬೇಕಾದಂಥ ವಿಚಾರ.